ಸೌದಿ ಅರೇಬಿಯಾದ ಮದೀನಾ ಬಳಿ ಸಂಭವಿಸಿದ ಭೀಕರ ಬಸ್ ಅಪಘಾತದಲ್ಲಿ ಒಟ್ಟು 45 ಭಾರತೀಯರು ಮೃತಪಟ್ಟಿದ್ದಾರೆ. ಆದರೆ ಇದರಲ್ಲಿ ಅತ್ಯಂತ ದುಃಖದ ಸಂಗತಿ ಏನು ಅಂತಂದ್ರೆ, ಮೃತಪಟ್ಟವರಲ್ಲಿ 9 ಮಕ್ಕಳು ಸೇರಿ 3 ತಲೆಮಾರುಗಳ ಒಂದೇ ಕುಟುಂಬದ 18 ಸದಸ್ಯರಿದ್ದಾರೆ. 3 ತಲೆಮಾರುಗಳ ಸದಸ್ಯರನ್ನ ಒಳಗೊಂಡ ಈ ದೊಡ್ಡ ಕುಟುಂಬ ಇತ್ತೀಚೆಗೆ ಉಮ್ರಾ ಯಾತ್ರೆಗಾಗಿ ಸೌದಿಗೆ ತೆರಳಿತ್ತು. 8 ದಿನಗಳ ಯಾತ್ರೆ ಮುಗಿಸಿ ಶನಿವಾರ ಅವರು ಭಾರತಕ್ಕೆ ಮರಳಬೇಕಿತ್ತು. ಆದರೆ ಶುಕ್ರವಾರ ತಡರಾತ್ರಿ ಈ ಘಟನೆ ಸಂಭವಿಸಿದೆ. ಕುಟುಂಬದ ಸದಸ್ಯ ಮೊಹಮ್ಮದ್ ಆಸಿಫ್ ಅವರು ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ಎನ್ಡಿಟಿವಿ ಜೊತೆ ಮಾತಾಡಿದ ಅವರು, ನನ್ನ ಅತ್ತಿಗೆ, ಭಾವ, ಅವರ ಮಕ್ಕಳು, 3 ಪುತ್ರಿಯರು ಮತ್ತು ಅವರ ಮಕ್ಕಳು ಸೇರಿ ಒಟ್ಟು 18 ಜನ ಹೋಗಿದ್ರು. ಉಮ್ರಾ ಮುಗಿಸಿ ಮದೀನಾಕ್ಕೆ ಹಿಂತಿರುಗ್ತಾ ಇದ್ದಾಗ ಮಧ್ಯರಾತ್ರಿ 1:30 ಸುಮಾರಿಗೆ ಅಪಘಾತ ಸಂಭವಿಸಿದೆ. ಅಪಘಾತದ ತಕ್ಷಣ ಬಸ್ಗೆ ಬೆಂಕಿ ಹೊತ್ಕೊಂಡು ಎಲ್ಲವೂ ನಾಶವಾಯಿತು. ನಮ್ಮ ಇಡೀ ಕುಟುಂಬವೇ ಕಣ್ಮರೆಯಾಗಿದೆ ಅಂತ ಅವರು ಭಾವುಕರಾಗಿದ್ದಾರೆ. ಮೃತಪಟ್ಟವರಲ್ಲಿ 70 ವರ್ಷದ ನಾಜರುದ್ದೀನ್, ಅವರ ಪತ್ನಿ 62 ವರ್ಷದ ಅಖ್ತರ್ ಬೇಗಂ, ಮಗ ಸಲಾಹುದ್ದೀನ್, ಪುತ್ರಿಯರಾದ ಅಮೀನಾ, ರಿಜ್ವಾನಾ, ಶಬಾನಾ ಮತ್ತು ಅವರ ಮಕ್ಕಳು ಸೇರಿದ್ದಾರೆ ಅಂತ ಆಸಿಫ್ ಗುರುತಿಸಿದ್ದಾರೆ. ವರದಿಗಳ ಪ್ರಕಾರ ಉಮ್ರಾ ಯಾತ್ರಿಕರು ಪ್ರಯಾಣಿಸ್ತಾ ಇದ್ದ ಬಸ್ ಮದೀನಾದಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿ ಡೀಸೆಲ್ ಟ್ಯಾಂಕರ್ಗೆ ಡಿಕ್ಕಿ ಹೊಡೆದಿದೆ. ಅಪಘಾತ ಸಂಭವಿಸಿದ್ದು ತಡರಾತ್ರಿ. ಹೆಚ್ಚಿನ ಪ್ರಯಾಣಿಕರು ನಿದ್ರೆಯಲ್ಲಿದ್ದ ಕಾರಣ ಡಿಕ್ಕಿಯಾದ ನಂತರ ಬೆಂಕಿ ಹೊತ್ಕೊಂಡಾಗ ಅವರಿಗೆ ತಪ್ಪಿಸಿಕೊಳ್ಳೋಕೆ ಸಾಧ್ಯವಾಗಲಿಲ್ಲ. ಹಾಗಾಗಿ ಈ ದುರಂತದಲ್ಲಿ ಬಹುತೇಕ ಮಂದಿ ಸಜೀವ ದಹನವಾಗಿದ್ದಾರೆ. ಈ ಭೀಕರ ಅಪಘಾತದಲ್ಲಿ ಬದುಕುಳಿದ ಏಕೈಕ ವ್ಯಕ್ತಿ ಮೊಹಮ್ಮದ್ ಅಬ್ದುಲ್ ಶೊಹೆಬ್ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಆದರೆ ಅವರ ಆರೋಗ್ಯದ ಸ್ಥಿತಿ ಹೇಗಿದೆ ಎಂಬ ಬಗ್ಗೆ ಹೆಚ್ಚಿನ ಮಾಹಿತಿ ಇನ್ನೂ ತಿಳಿದು ಬಂದಿಲ್ಲ. ಮೃತಪಟ್ಟ 45 ಮಂದಿಯ ಪೈಕಿ 10 ಮಕ್ಕಳು ಮತ್ತು 20 ಮಹಿಳೆಯರಿದ್ರು ಅನ್ನೋ ಮಾಹಿತಿ ಲಭ್ಯವಾಗಿದೆ. ಈ ದುರಂತದ ಬಗ್ಗೆ ಭಾರತದಾದ್ಯಂತ ತೀವ್ರ ಕಳವಳ ವ್ಯಕ್ತವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಘಟನೆಯ ಬಗ್ಗೆ ತೀವ್ರ ದುಃಖ ವ್ಯಕ್ತಪಡಿಸಿದ್ದಾರೆ. ಮೃತರ ಕುಟುಂಬದೊಂದಿಗೆ ನನ್ನ ಆಲೋಚನೆಗಳಿವೆ. ರಿಯಾದ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿ ಮತ್ತು ಜಿದ್ದಾದ್ ಕಾನ್ಸುಲೇಟ್ ಎಲ್ಲ ರೀತಿಯ ನೆರವನ್ನ ನೀಡಲಿದೆ ಅಂತ ಅವರು ಭರವಸೆ ನೀಡಿದ್ದಾರೆ. ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಕೂಡ ಕಳವಳ ವ್ಯಕ್ತಪಡಿಸಿ ರಾಜ್ಯದ ಅಧಿಕಾರಿಗಳಿಗೆ ಭಾರತೀಯ ಕಾನ್ಸುಲೇಟ್ನೊಂದಿಗೆ ಸಂಪರ್ಕದಲ್ಲಿರೋಕೆ ಸೂಚಿಸಿದ್ದಾರೆ. ಮುಖ್ಯವಾಗಿ ಮೃತರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿಗಳ ಪರಿಹಾರ ನೀಡುವುದಾಗಿ ಘೋಷಣೆ ಮಾಡಿದ್ದಾರೆ. ಈಗಿರುವ ಅತಿದೊಡ್ಡ ಸವಾಲು ಮೃತದೇಹಗಳನ್ನು ಹುಟ್ಟೂರಿಗೆ ತರೋದು. ಅಪಘಾತದ ಸ್ವರೂಪದಿಂದಾಗಿ ಮೃತದೇಹಗಳನ್ನು ಹೈದರಾಬಾದ್ಗೆ ತಂದು ಅಂತ್ಯಕ್ರಿಯೆ ಮಾಡೋದು ಕಷ್ಟ ಸಾಧ್ಯ ಅಂತ ತಿಳಿದು ಬಂದಿದೆ. ಹೀಗಾಗಿ ಮೃತರ ಕುಟುಂಬಸ್ಥರು ಮದೀನಾದಲ್ಲೇ ದಫನ ಮಾಡೋಕೆ ಒಪ್ಪಿಗೆ ಸೂಚಿಸಿರುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ತೆಲಂಗಾಣದ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ ಮೊಹಮ್ಮದ್ ಅಜರುದ್ದೀನ್ ಅವರು ಸರ್ಕಾರಿ ವೆಚ್ಚದಲ್ಲಿ ಮೃತರ ಕುಟುಂಬದ ಇಬ್ಬರೊಂದಿಗೆ ಸೌದಿ ಅರೇಬಿಯಾಕ್ಕೆ ತೆರಳಲಿದ್ದಾರೆ ಅಂತ ವರದಿಯಾಗಿದೆ.